ಹೇಳಿದ ಮಾತು ಕೇಳದೆ ದಾರಿ ತಪ್ಪಿದ ಮಕ್ಕಳು ಅಥವಾ ಗಂಡನನ್ನ ನಿಮ್ಮ ಕೈವಶವನ್ನಾಗಿ ಮಾಡಿಕೊಂಡು ನೀವು ಹೇಳಿದ ರೀತಿಯಲ್ಲಿ ಕೇಳಿಕೊಂಡು ಇರಬೇಕು ಎನ್ನುವಂತಹ ಒಂದು ಸಂಕಲ್ಪ ನಿಮ್ಮಲ್ಲಿದ್ದರೆ ಈ ಶಕ್ತಿಶಾಲಿ ಮಹಾತಂತ್ರವನ್ನು ನೀವು ಅನುಸರಿಸಿ ಕೇವಲ ಎರಡೇ ದಿನದಲ್ಲಿ ನಿಮ್ಮ ಮಕ್ಕಳು, ಗಂಡ ಅಥವಾ ನಿಮ್ಮ ಅತ್ತೆ ಯಾರೇ ಆಗಿದ್ದರೂ ಅವರು ನಿಮ್ಮ ಕೈವಶವಾಗೋದಲ್ಲದೆ ನೀವು ಹೇಳಿದ ಹಾಗೆ ಕೇಳಿಕೊಂಡು ಇರ್ತಾರೆ. ಈ ರೀತಿಯಾಗಿ ಅವರೆಲ್ಲರನ್ನ ವಶ ಮಾಡಿಕೊಳ್ಳಲು ಸುಲಭ ತಾಂತ್ರಿಕ ಪರಿಹಾರವನ್ನು ಗುರೂಜಿಯವರು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾರೆ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಎಂದಾದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಗುರೂಜಿಯವರ ನಂಬರ್ಗೆ ಕರೆ ಮಾಡುವ ಮೂಲಕ ನಿಮ್ಮ ಎಲ್ಲ ಸಮಸ್ಯೆಗಳಿಗೂ ಪರಿಹಾರದ ತಾಂತ್ರಿಕ ವಿಧಾನವನ್ನು ತಿಳಿದುಕೊಳ್ಳಿ. ಒಂದು ವೀಳ್ಯದೆಲೆ ಅಥವಾ ಒಂದು ತಾಮ್ರದ ಪೇಪರನ್ನು ತೆಗೆದುಕೊಳ್ಳಿ ಅಥವಾ ಬಿಳಿ ಹಾಳೆಯನ್ನು ತೆಗೆದುಕೊಂಡು ಈ ರೀತಿಯಾಗಿ ಒಂದು ಕಡೆ ಸ್ವಸ್ತಿಕ್ ಚಿತ್ರವನ್ನು ಮತ್ತೊಂದು ಕಡೆ ಸ್ಟಾರ್ ಕುಂಡಲಿಯನ್ನು ಚಿತ್ರಪಟವನ್ನು ಬಿಡಿಸಿಕೊಳ್ಳಿ. ಆನಂತರ ಇದನ್ನು ಮೊದಲೇ ರೆಡಿ ಮಾಡಿಟ್ಕೊಳ್ಳಿ ಅಥವಾ ಈ ಸಂದರ್ಭದಲ್ಲೂ ನೀವು ಬಿಡಿಸಿಕೊಳ್ಳಬಹುದು. ಈ ರೀತಿಯಾಗಿ ಸಿದ್ಧಪಡಿಸಿದ ತಾಮ್ರದ ಅಥವಾ ಬಿಳಿಯ ಹಾಳೆಯನ್ನು ಪಕ್ಕಕ್ಕಿರಿಸಿ ಅದರ ಮೇಲೆ ವೀಳ್ಯದೆಲೆ, ವೀಳ್ಯದೆಲೆಯ ಮೇಲೆ ಮೊಟ್ಟೆಯನ್ನಿಟ್ಟು ಅರಿಶಿಣ ದಾರದಿಂದ ಸುತ್ತಿ ಇಪ್ಪತ್ತೊಂದು ಬಾರಿ ಓಂ ಕ್ಲೀಂ ಸಮ್ಮೋಹಿನಿ ಕುಟುಂಬ ಸಮೇತ ವಶಂ ಎನ್ನುವ ಈ ಒಂದು ದಿವ್ಯ ಮಂತ್ರವನ್ನು ಇಪ್ಪತ್ತೊಂದು ಬಾರಿ ಜಪಿಸುತ್ತಾ ಕುಂಕುಮವನ್ನು ಆ ಮೊಟ್ಟೆಯ ಮೇಲೆ ಹಾಕಿ, ಅಂದರೆ ಅರ್ಚನೆ ಮಾಡುವ ರೀತಿಯಲ್ಲಿ ಹಾಕಿ. ಆ ನಂತರ ಈ ಮೊಟ್ಟೆಯನ್ನು ಮೂರು ದಾರಿಗೆ ಸೇರಿದ ರಸ್ತೆಯಲ್ಲಿ ಒಡೆದು ಮನೆಗೆ ಬನ್ನಿ. ಮನೆಗೆ ಬರುವಾಗ ಕಾಲು ತೊಳೆದುಕೊಂಡು ಬನ್ನಿ. ನೆನಪಿನಲ್ಲಿಡಿ, ಇದನ್ನು ಮಾಡುವಾಗ ಅಮಾವಾಸ್ಯೆ ಅಥವಾ ಹುಣ್ಣಿಮೆಯ ದಿನ ನೀವು ಮಾಡಿದ್ರೆ ಕೇವಲ ಎರಡೇ ದಿನದಲ್ಲಿ ಇಡೀ ಕುಟುಂಬ ನಿಮ್ಮ ವಶವಾಗದಲ್ಲದೆ ನಿಮ್ಮ ಕೈಗೊಂಬೆಯಂತೆ ಕುಣಿಯುತ್ತಾರೆ. ವೀಕ್ಷಕರೇ, ಇನ್ನು ನಿಮ್ಮ ಅನೇಕ ಸಮಸ್ಯೆಗಳಿಗೆ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾ ಇರುವ ಗುರೂಜಿಯವರ ನಂಬರ್ಗೆ ಕರೆ ಮಾಡಿ ನೆಮ್ಮದಿಯ ಜೀವನವನ್ನು ಪಡೆಯಿರಿ.